ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಪೌರತ್ವ ಅಂದರೆ Citizenship ಸಂಬಂಧಪಟ್ಟಂತ ಒಂದು ವಿಷಯವನ್ನ ನೋಡೋಣ. ಸೋಲು ಎನ್ನುವುದು ಸ್ಪರ್ಧಾರ್ಥಿಯ ಹೃದಯದಲ್ಲಿರಬಾರದು, ಪ್ರಶ್ನೆ ಪತ್ರಿಕೆಗೆ ಇರಬೇಕು ಅಂತ ಪ್ರಶ್ನೆ ಪತ್ರಿಕೆಯನ್ನ ಸೋಲಿಸುವ ವಿದ್ಯೆಯನ್ನ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ, Citizenship ಅಂದರೆ ಪೌರತ್ವ. ಭಾರತದಲ್ಲಿ ಮೊದಲು ನಾವು ಪೌರತ್ವ ಎಂದರೆ ಪೌರತ್ವ ಎಂದರೆ ಒಂದು ದೇಶದ ಸದಸ್ಯತ್ವವನ್ನ ಪೌರತ್ವ ಎಂದು ಕರೆಯಲಾಗುತ್ತದೆ. ಒಂದು ದೇಶದ ಸದಸ್ಯತ್ವ, ಒಂದು ದೇಶದ ಸದಸ್ಯತ್ವ ಅಥವಾ ಸದಸ್ಯತ್ವ ಅನ್ನ ನಾವು ಏನ್ ಮಾಡ್ತೀವಿ, ಪೌರತ್ವ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಭಾರತದಲ್ಲಿ ಯಾವ ವಿಧದ ಪೌರತ್ವ ಕಂಡು ಬರುತ್ತದೆ ಎಂದರೆ ಏಕ ಪೌರತ್ವ ಕಂಡು ಬರುತ್ತದೆ. ಏಕ ಪೌರತ್ವ ಭಾರತದಲ್ಲಿ ಏಕ ಪೌರತ್ವ ಕಂಡು ಬರುತ್ತದೆ. ಭಾರತ ಸಂವಿಧಾನದ ಎರಡನೇ ಭಾಗದಲ್ಲಿ ಭಾರತ ಸಂವಿಧಾನದ ಎರಡನೇ ಭಾಗದಲ್ಲಿ ಐದನೇ ವಿಧಿಯಿಂದ ಹಿಡಿದು ಹನ್ನೊಂದನೇ ವಿಧಿಯವರೆಗೆ ಐದನೇ ವಿಧಿಯಿಂದ ಹಿಡಿದು ಹನ್ನೊಂದನೇ ವಿಧಿಯವರೆಗೆ ಪೌರತ್ವಕ್ಕೆ ಸಂಬಂಧಪಟ್ಟಂತ ಒಂದು ವಿಷಯವನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಆದರೆ ಈ ಎರಡನೇ ಭಾಗವು ಪೌರತ್ವಕ್ಕೆ ಸಂಬಂಧಪಟ್ಟಂತ ಸುದೀರ್ಘವಾದ ಮತ್ತು ಶಾಶ್ವತವಾದಂತ ಒಂದು ವಿವರಣೆಯನ್ನ ಒಳಗೊಂಡಿಲ್ಲ ಅಂತಕ್ಕಂಥದ್ದು. ಇದು ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿ ಪೌರತ್ವವನ್ನ ಪಡೆದ ವ್ಯಕ್ತಿಗಳ ಬಗ್ಗೆ ಮಾತ್ರ ಏನ್ ಮಾಡ್ತದಂದ್ರ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಆದ್ದರಿಂದಲೇ ನಾವು ಪೌರತ್ವವನ್ನ ಪಡೆದುಕೊಳ್ಳುವ ಮತ್ತು ಕಳೆದುಕೊಳ್ಳುವ ವಿಧಾನಗಳ ಬಗ್ಗೆ ಈ ಎರಡನೇ ವಿಧಿಯು ಏನ್ ಮಾಡುವುದಿಲ್ಲ ಅಂದ್ರ ತಿಳಿಸಿಕೊಡುವುದಿಲ್ಲ ಅಂತಕ್ಕಂಥದ್ದು. ಆದ್ದರಿಂದ ಭಾರತ ಸಂವಿಧಾನದ ಹನ್ನೊಂದನೇ ವಿಧಿ ಏನ್ ತಿಳಿಸಿಕೊಡ್ತದಂದ್ರ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಭಾರತ ಸಂವಿಧಾನದ ಹನ್ನೊಂದನೇ ವಿಧಿ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆಗಳನ್ನ ರೂಪಿಸುವ ಅಧಿಕಾರ ಸಂಸತ್ತಿಗೆ ಇದೆ ಅಂತಕ್ಕಂಥದ್ದು. ಪಾರ್ಲಿಮೆಂಟ್ಗೆ ಕಾಯ್ದೆಗಳನ್ನ ರೂಪಿಸ್ತಕ್ಕಂಥ ಅಧಿಕಾರ ಏನಾಗ್ತದಂದ್ರ ಕಂಡು ಬರ್ತದ. ನಾವು ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾಯ್ದೆಗಳನ್ನ ರೂಪಿಸ್ತಕ್ಕಂಥ ಒಂದು ಅಧಿಕಾರ ಎಲ್ಲಿ ಕಂಡು ಬರ್ತದಂದ್ರ ಈ ಪಾರ್ಲಿಮೆಂಟ್ ಅಂದ್ರ ಸಂಸತ್ತಿಗೆ ಏನಾಗ್ತದ ಅಂತ ಅಧಿಕಾರ ಇದೆ ಅಂತಕ್ಕಂಥದ್ದು. ಈ ಸಂಸತ್ತು ಅಂತ ಅಧಿಕಾರವನ್ನ ಬಳಸಿಕೊಳ್ಳುವುದರ ಮೂಲಕ ಪೌರತ್ವ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೈದನ್ನ ರೂಪಿಸಿತ್ತು. ಸಂಸತ್ತು ಅಂತ ಅಧಿಕಾರವನ್ನ ಬಳಸಿಕೊಳ್ಳುವುದರ ಮೂಲಕ ಪೌರತ್ವ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೈದು, ಈ ಹತ್ತೊಂಬತ್ ನೂರ ಐವತ್ತೈದರ ಕಾಯ್ದೆಯನ್ನ ಏನ್ ಮಾಡ್ತದಂದ್ರ ಸಂಸತ್ತು ರೂಪಿಸ್ತದ ಅಂತಕ್ಕಂಥದ್ದು. ಈ ಪೌರತ್ವದ ಪಡೆದುಕೊಳ್ತಕ್ಕಂತ ಮತ್ತು ಕಳೆದುಕೊಳ್ಳುವುದರ ಬಗ್ಗೆ ತಿಳಿಸಿಕೊಡ್ತಕ್ಕಂತ ನಮ್ಮ ಕಾಯ್ದೆ ಯಾವ್ದಂದ್ರ ಅದು ಪೌರತ್ವ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೈದು ಅಂತಕ್ಕಂಥದ್ದು. ಆದ್ರೆ ಈ ಹತ್ತೊಂಬತ್ ನೂರ ಐವತ್ತೈದರ ಪೌರತ್ವ ಕಾಯ್ದೆಗೆ ನಾಲ್ಕು ಬಾರಿಗೆ ಏನ್ ಮಾಡಲಾಗ್ತದಂದ್ರ ತಿದ್ದುಪಡಿಯನ್ನ ಮಾಡಲಾಗ್ತದ. ಯಾವಾಗ ಯಾವಾಗ ತಿದ್ದುಪಡಿಯನ್ನ ಮಾಡ್ತಾರಂದ್ರ ಮೊದಲನೆಯದಾಗಿ ಹತ್ತೊಂಬತ್ ನೂರ ಎಂಬತ್ತ ಆರರಲ್ಲಿ ಈ ಪೌರತ್ವ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೈದಕ್ಕೆ ತಿದ್ದುಪಡಿಯನ್ನ ಮಾಡಲಾಗ್ತದ. ಇದಾದ ನಂತರ ಹತ್ತೊಂಬತ್ ನೂರ ತೊಂಬತ್ ಎರಡರಲ್ಲಿ ಹತ್ತೊಂಬತ್ ನೂರ ತೊಂಬತ್ ಎರಡರಲ್ಲಿ ಎರಡ್ ಸಾವಿರದ ಮೂರು ಮತ್ತು ಎರಡ್ ಸಾವಿರದ ಐದು ಈ ನಾಲ್ಕು ಬಾರಿ ಏನ್ ಮಾಡಲಾಗ್ತದ ಅಂದ್ರ ಪೌರತ್ವ ಕಾಯ್ದೆ ಹತ್ತೊಂಬತ್ ನೂರ ಐವತ್ತೈದಕ್ಕೆ ತಿದ್ದುಪಡಿಯನ್ನ ಮಾಡಲಾಗ್ತದ ಅಂತಕ್ಕಂಥದ್ದು. ಹೀಗೆ ಪೌರತ್ವ ಕಾಯ್ದೆಯನ್ನ ತಿದ್ದುಪಡಿ ಮಾಡುವುದರ ಮೂಲಕ ಏನ್ ಮಾಡಲಾಗ್ತದಂದ್ರ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನ ಇಲ್ಲಿ ಮಾಡಲಾಗ್ತದ ಅಂತಕ್ಕಂಥದ್ದು. ಈ ಹತ್ತೊಂಬತ್ ನೂರ ಐವತ್ತೈದರ ಪೌರತ್ವ ಕಾಯ್ದೆಯು ಪೌರತ್ವವನ್ನ ಪಡೆದುಕೊಳ್ಳುವ ಮತ್ತು ಕಳೆದುಕೊಳ್ಳುವ ವಿಧಾನಗಳ ಬಗ್ಗೆ ನಮಗೆ ಏನ್ ಮಾಡ್ತದಂದ್ರ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಮೊದಲನೇದಾಗಿ ಪೌರತ್ವವನ್ನು ಪಡೆದುಕೊಳ್ಳುವ ವಿಧಾನಗಳು. ಪೌರತ್ವವನ್ನು ಪಡೆದುಕೊಳ್ಳುವ ಪಡೆದುಕೊಳ್ಳುವ ವಿಧಾನಗಳು. ನಾವು ಪೌರತ್ವವನ್ನ ಪಡೆದುಕೊಳ್ಳುವ ವಿಧಾನಗಳನ್ನ ಎಷ್ಟು ನೋಡ್ತೀವಿ ಅಂದ್ರ ಒಂದು ಐದು ರೀತಿಯಾದಂತ ವಿಧಾನಗಳನ್ನ ನೋಡ್ತೀವಿ. ಪೌರತ್ವವನ್ನ ಪಡೆದುಕೊಳ್ತಕ್ಕಂತ ವಿಧಾನಗಳು ಒಂದು ಐದು ರೀತಿಯಾಗಿ ಕಂಡು ಬರ್ತಾವಂತಕ್ಕಂಥದ್ದು. ಹಂಗಾರ ಯಾವ್ಯಾವ ವಿಧಾನಗಳು ಕಂಡು ಬರ್ತಾವ ನೋಡ್ರಿ. ಮೊದಲನೆಯದಾಗಿ ಮೊದಲನೆಯದಾಗಿ ಜನನದಿಂದ ಮೊದಲನೆಯದಾಗಿ ಜನನದಿಂದ. ಹಂಗಾರ ನಾವು ಜನನದಿಂದ ಯಾವ ರೀತಿಯಾಗಿ ಪೌರತ್ವವನ್ನ ಪಡೆದುಕೊಳ್ಳಬಹುದು ನೋಡು. ಜನವರಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ ನೂರ ಇಪ್ಪತ್ತಾರು ಜನವರಿ ಹತ್ತೊಂಬತ್ ನೂರ ಐವತ್ತರಂದು ಅಥವಾ ನಂತರದಲ್ಲಿ ಅಥವಾ ನಂತರದಲ್ಲಿ ಜನಿಸಿದ, ಭಾರತದಲ್ಲಿ ಜನಿಸಿದ ವ್ಯಕ್ತಿಗೆ ನಾವು ಭಾರತದ ಪೌರತ್ವವನ್ನ ನೀಡಲಾಗುತ್ತದೆ ಅಂತಕ್ಕಂಥದ್ದು. ಆದರೆ ಆತನ ತಂದೆ ತಾಯಿಗಳು ಯಾವ ರಾಷ್ಟ್ರದವರೆಂದು ಏನ್ ಮಾಡುವುದಿಲ್ಲ ಅಂದ್ರೆ ಪರಿಗಣಿಸುವುದಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಯು ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರು ಅಥವಾ ನಂತರದ ದಿನಗಳಲ್ಲಿ ಭಾರತದಲ್ಲಿ ಜನಿಸಿದ ವ್ಯಕ್ತಿಗೆ ನಾವು ಪೌರತ್ವವನ್ನ ನೀಡ್ತೀವಿ ಅಂತಕ್ಕಂಥದ್ದು. ಆದರೆ ಆತನ ತಂದೆ ತಾಯಿಗಳು ಯಾವ ದೇಶದವರೆಂದು ಏನ್ ಮಾಡುದಿಲ್ಲ ಅಂದ್ರ ಪರಿಗಣಿಸುವುದಿಲ್ಲ. ಇದು ಮೊದಲನೇ ಒಂದು ವಿಧಾನ ಇದು. ನಾವು ಜನನದಿಂದ ಏನ್ ಮಾಡ್ಬೋದು, ಪೌರತ್ವವನ್ನ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಇನ್ನು ಎರಡನೇ ವಿಧಾನ ಏನೆಂದರೆ ವಂಶಾನುಪ್ರಾಪ್ತಿಯಿಂದ ವಂಶಾನು ಪ್ರಾಪ್ತಿಯಿಂದ ನಾವು ಏನ್ ಮಾಡ್ಬೋದು, ಪೌರತ್ವವನ್ನ ಪಡೆದುಕೊಳ್ಳಬಹುದು. ಹಂಗಾರ ವಂಶಾನುಪ್ರಾಪ್ತಿಯಿಂದ ಯಾವ ರೀತಿಯಾಗಿ ಪೌರತ್ವವನ್ನ ಪಡೆದುಕೊಳ್ಳಬಹುದೆಂದರೆ ನೋಡ್ರಿ, ವಂಶಾನುಪ್ರಾಪ್ತಿಯಿಂದ ಯಾವ ರೀತಿಯಾಗಿ ಪೌರತ್ವವನ್ನ ಪಡೆದುಕೊಳ್ಳಬಹುದೆಂದರೆ ಇಪ್ಪತ್ತಾರು ಜನವರಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ ನೂರ ಐವತ್ತು ಅಥವಾ ನಂತರದಲ್ಲಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ ನೂರ ಐವತ್ತು ಅಥವಾ ನಂತರದಲ್ಲಿ ಭಾರತದ ಹೊರಗೆ ಜನಿಸಿದ ಭಾರತೀಯ ಕುಟುಂಬಗಳಲ್ಲಿ, ಅಂದ್ರೆ ಭಾರತದ ಹೊರಗೆ ಭಾರತದ ಕುಟುಂಬಗಳಲ್ಲಿ ಜನಿಸಿದ ವ್ಯಕ್ತಿಗೆ ನಾವು ಪೌರತ್ವವನ್ನ ನೀಡ್ತೀವಿ. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರು ಅಥವಾ ನಂತರದಲ್ಲಿ ಭಾರತದ ಹೊರಗೆ ಭಾರತೀಯ ಕುಟುಂಬಗಳಲ್ಲಿ ಜನಿಸಿದವರಿಗೆ ನಾವು ಪೌರತ್ವವನ್ನು ನೀಡಲಾಗ್ತದ. ಆದರೆ ಆತ ಜನಿಸಿದ ಸಂದರ್ಭದಲ್ಲಿ ಆತನ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಭಾರತದ ಪೌರರಾಗಿರಬೇಕು ಅಂತಕ್ಕಂಥದ್ದು. ಇದು ಎರಡನೇ ವಿಧಾನದ ಮೂಲಕ ನಾವು ಏನ್ ಮಾಡ್ಬೋದಂದ್ರ ಪೌರತ್ವವನ್ನ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಇನ್ನು ಮೂರನೇ ವಿಧಾನ ಯಾವುದಂದ್ರ ನೋಂದಣಿಯ ಮೂಲಕ, ನೋಂದಾಯಿಸಿಕೊಳ್ಳುವುದರ ಮೂಲಕ ಅಥವಾ ನೋಂದಣಿಯ ಮೂಲಕ ಏನ್ ಮಾಡಲಾಗ್ತದಂದ್ರ ನಾವು ಪೌರತ್ವವನ್ನ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ನೋಂದಾಯಿಸಿ ಕೊಳ್ಳುವುದರ ಮೂಲಕ ನೋಂದಾಯಿಸಿಕೊಳ್ಳುವುದರ ಮೂಲಕ ಅಥವಾ ನೋಂದಣಿ ಮೂಲಕ ನಾವೇನ್ ಮಾಡ್ಬೋದಂದ್ರ ಪೌರತ್ವವನ್ನ ಪಡೆದುಕೊಳ್ಳಬಹುದು. ನೋಡ್ರಿ, ನೋಂದಣಿಯ ಮೂಲಕ ಎಂದರೆ ಒಬ್ಬ ವ್ಯಕ್ತಿಯು ನೋಂದಣಿಗೆ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಭಾರತದಲ್ಲಿ ವಾಸವಾಗಿರುವ ಭಾರತೀಯ ಮೂಲದ ವ್ಯಕ್ತಿ ವ್ಯಕ್ತಿಗೆ ಈ ನೋಂದಣಿಯ ಮೂಲಕ ಪೌರತ್ವವನ್ನ ನೀಡಲಾಗ್ತದ. ಒಬ್ಬ ವ್ಯಕ್ತಿಯು ನೋಂದಣಿಗಾಗಿ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಐದು ವರ್ಷಗಳ ಕಾಲ ಭಾರತದಲ್ಲಿ ವಾಸವಾಗಿರುವ ಭಾರತೀಯ ಮೂಲದ ಭಾರತೀಯ ಮೂಲದ ವ್ಯಕ್ತಿಗೆ ನಾವು ಏನ್ ಮಾಡ್ತೀವಿ ಅಂದ್ರ ಪೌರತ್ವವನ್ನ ನೀಡ್ತೀವಿ ಅಂತಕ್ಕಂಥದ್ದು. ಅದರ ಜೊತೆಗೆ ಭಾರತೀಯರನ್ನು ವಿವಾಹವಾದ ಸ್ತ್ರೀಯರಿಗೆ, ಭಾರತೀಯರನ್ನ ವಿವಾಹವಾದ ಸ್ತ್ರೀಯರು ಸ್ತ್ರೀಯರಿಗೆ ನಾವು ಏನ್ ಮಾಡ್ತೀವಿ, ಪೌರತ್ವವನ್ನು ನೀಡ್ತೀವಿ. ಆದರೆ ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಇವರು ಕೂಡ ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಭಾರತದಲ್ಲಿ ಏನಿರ್ಬೇಕಂದ್ರ ವಾಸವಾಗಿರಬೇಕು ಅಂತಕ್ಕಂಥದ್ದು. ಈ ಎರಡು ವಿಧಾನಗಳಲ್ಲಿ ಪೂರೈಸುವುದರ ಮೂಲಕ ಒಬ್ಬ ವ್ಯಕ್ತಿಯು ನೋಂದಣಿಯ ಮೂಲಕವೂ ಕೂಡ ಏನ್ ಮಾಡ್ಬೋದು ಅಂದ್ರ ಭಾರತದ ಪೌರತ್ವವನ್ನ ಪಡೆದುಕೊಳ್ಳಬಹುದಾಗಿದೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ವಿಧಾನ ಯಾವುದೆಂದರೆ ಸಹಜೀಕೃತ ವಿಧಾನದ ಮೂಲಕ. ಸಹಜೀಕೃತ ವಿಧಾನದ ಮೂಲಕ. ಹಂಗಾರ ಸಹಜೀಕೃತ ವಿಧಾನ ಎಂದರೆ ನೋಡ್ರಿ, ಮೇಲಿನ ಮೂರು ವಿಧಾನಗಳಿಂದ ಪೌರತ್ವ ಪಡೆಯಲು ಸಾಧ್ಯವಾಗದಿದ್ದರೆ ಈ ಸಹಜೀಕೃತ ವಿಧಾನದ ಮೂಲಕ ಏನ್ ಮಾಡುವುದಂದ್ರ ಒಬ್ಬ ವ್ಯಕ್ತಿಯು ಪೌರತ್ವವನ್ನ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಹಂಗಾರ ಯಾವ ವಿಧಾನ ನೋಡ್ರಿ, ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಹನ್ನೆರಡು ತಿಂಗಳು ವಾಸಿಸುತ್ತಿರಬೇಕು. ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವಂತ ಮುಂಚಿತವಾಗಿ ಹನ್ನೆರಡು ತಿಂಗಳು ವಾಸಿಸುತ್ತಿರಬೇಕು ಅಥವಾ ಭಾರತೀಯ ಸರ್ಕಾರದ ಒಂದು ಸೇವೆಯಲ್ಲಿರ್ಬೇಕು, ಭಾರತ ಸರ್ಕಾರದ ಸೇವೆಯಲ್ಲಿರಬೇಕು. ನೋಡಿ, ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಹನ್ನೆರಡು ತಿಂಗಳು ವಾಸಿಸುತ್ತಿರಬೇಕು ಅಥವಾ ಭಾರತ ಸರ್ಕಾರದ ಒಂದು ಸೇವೆಯಲ್ಲಿರಬೇಕು, ಭಾರತ ಸರ್ಕಾರದ ಸೇವೆಯಲ್ಲಿರಬೇಕು. ಇದು ಆಗ್ಲಿಲ್ಲ ಅಂದ್ರ ಅಥವಾ ಇದು ಆಗ್ಲಿಲ್ಲ ಅಂದ್ರ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಏಳು ವರ್ಷಗಳ ಕಾಲ, ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚಿತವಾಗಿ ಏಳು ವರ್ಷಗಳ ಕಾಲ ಭಾರತದಲ್ಲಿ ವಾಸವಾಗಿರಬೇಕು ಅಥವಾ ನಾಲ್ಕು ವರ್ಷಗಳ ಕಾಲ ಅಥವಾ ನಾಲ್ಕು ವರ್ಷಗಳ ಕಾಲ ಭಾರತ ಸರ್ಕಾರದ ಸೇವೆಯಲ್ಲಿರಬೇಕು, ಭಾರತ ಸರ್ಕಾರದ ಸೇವೆಯಲ್ಲಿರಬೇಕು. ಅವಾಗ ಮಾತ್ರ ನಾವ್ ಏನ್ ಮಾಡ್ತೀವಿ ಅಂದ್ರ ಈ ಸಹಜೀಕೃತ ವಿಧಾನದ ಮೂಲಕ ಒಬ್ಬ ವ್ಯಕ್ತಿಗೆ ಏನ್ ಮಾಡಬಹುದಂದ್ರ ನಾವು ಪೌರತ್ವವನ್ನ ನೀಡಬಹುದಾಗಿದೆ ಅಂತಕ್ಕಂಥದ್ದು. ಇದು ಒಂದು ನಾಲ್ಕನೇ ವಿಧಾನ. ಇನ್ನು ಕೊನೆಯ ವಿಧಾನ ಯಾವುದಂದ್ರ ಭೂ ಪ್ರದೇಶದ ಸೇರ್ಪಡೆ. ಐದನೇ ವಿಧಾನ ಭೂ ಪ್ರದೇಶ, ಭೂ ಪ್ರದೇಶದ ಸೇರ್ಪಡೆ ಮೂಲಕ, ಅಂದ್ರೆ ಭೂ ಪ್ರದೇಶದ ಸೇರ್ಪಡೆ ಮೂಲಕ ಅಂದ್ರೆ ನೋಡಿ, ಭಾರತವು ಯಾವುದೇ ವಿದೇಶಿ ಭೂ ಪ್ರದೇಶವನ್ನ ಭಾರತಕ್ಕೆ ಸೇರ್ಪಡೆಗೊಂಡಿಸಿ ಸೇರ್ಪಡೆಗೊಳಿಸಿಕೊಂಡಂತ ಸಂದರ್ಭದಲ್ಲಿ ಆ ಭೂ ಪ್ರದೇಶದಲ್ಲಿ ವಾಸಿಸ್ತಕ್ಕಂತ ಜನರಿಗೆ ಒಂದು ಹತ್ತೊಂಬತ್ ನೂರ ಐವತ್ತೈದರ ಪೌರತ್ವ ಕಾಯ್ದೆಯ ಅಡಿಯಲ್ಲಿ ಒಂದು ಘೋಷಣೆಯನ್ನ ಹೊರಡಿಸುವುದರ ಮೂಲಕ ಅವರಿಗೆ ಭಾರತದ ಪೌರತ್ವವನ್ನ ನೀಡಬಹುದಂತಕ್ಕಂಥದ್ದು. ಹೀಗೆ ಭೂ ಪ್ರದೇಶವನ್ನ ಸೇರ್ಪಡೆ ಮಾಡಿಕೊಳ್ಳುವುದರ ಮೂಲಕ ಏನ್ ಮಾಡಲಾಗ್ತದಂದ್ರ ಭಾರತೀಯ ಅಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ಪೌರತ್ವವನ್ನ ನೀಡಲಾಗ್ತದ. ಎಕ್ಸಾಂಪಲ್ ಆಗಿ ಭಾರತದಲ್ಲಿ ಈ ಪಾಂಡಿಚೇರಿ ಅಂತಕ್ಕಂಥ ಒಂದ್ ಏನ್ ಕೇಂದ್ರಾಡಳಿತ ಪ್ರದೇಶ ಕಂಡು ಬರ್ತದಲ್ಲ, ಆ ಕೇಂದ್ರಾಡಳಿತ ಪ್ರದೇಶವು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಗೊಂಡಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನರಿಗೆ ಈ ಹತ್ತೊಂಬತ್ ನೂರ ಐವತ್ತೈದರ ಭಾರತ ಪೌರತ್ವ ಕಾಯ್ದೆಯ ಅಡಿಯಲ್ಲಿ ಒಂದು ಘೋಷಣೆಯನ್ನ ಹೊರಡಿಸುವುದರ ಮೂಲಕ ಆ ಜನತೆಗೆ ಭಾರತದ ಪೌರತ್ವವನ್ನ ಏನ್ ಮಾಡಲಾಗ್ತದಂದ್ರ ನೀಡಲಾಗ್ತದ ಅಂತಕ್ಕಂಥದ್ದು. ಇವು ಐದು ವಿಧಾನಗಳು ಸಹ ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದ್ರ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಪಡೆದುಕೊಳ್ಳುವ ವಿಧಾನಗಳಾಗಿವೆ ಅಂತಕ್ಕಂಥದ್ದು. ಈ ಐದು ವಿಧಾನಗಳು ಸಹ ಬಹಳಷ್ಟು ಮುಖ್ಯವಾದಂಥದ್ದು. ನಾವು ಪೌರತ್ವವನ್ನ ಪಡೆದುಕೊಳ್ತಕ್ಕಂಥ ವಿಧಾನಗಳಂದಾಗ ಒಂದು ಜನನದಿಂದ, ವಂಶಾನುಪ್ರಾಪ್ತಿಯಿಂದ, ನೋಂದಾಯಿಸಿಕೊಳ್ಳುವುದರ ಮೂಲಕ, ಸಹಜೀಕೃತ ವಿಧಾನದ ಮೂಲಕ ಸಹಜೀಕೃತ ವಿಧಾನದ ಮೂಲಕ, ಕೊನೆಯದಾಗಿ ಭೂ ಪ್ರದೇಶದ ಸೇರ್ಪಡೆಯ ಮೂಲಕ ನಾವೇನ್ ಮಾಡ್ಬೋದು ಅಂದ್ರ ಈ ಪಡೆದುಕೊಳ್ಳುವ ವಿಧಾನಗಳನ್ನು ನೋಡಿದ್ವಿ. ಇನ್ನ ಪೌರತ್ವವನ್ನ ಕಳೆದುಕೊಳ್ಳುವ ವಿಧಾನಗಳು ಅಂತಕ್ಕಂಥದ್ದು. ಕಳೆದುಕೊಳ್ಳುವ ಕಳೆದುಕೊಳ್ಳುವ ವಿಧಾನಗಳು ಒಂದು ಮೂರು ರೀತಿಯಾದಂತ ವಿಧಾನಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರ ನೋಡ್ತೀವಿ ಅಂತಕ್ಕಂಥದ್ದು. ಪಡೆದುಕೊಳ್ಳುವ ವಿಧಾನಗಳು ಐದು ರೀತಿ, ಕಳೆದುಕೊಳ್ಳುವ ವಿಧಾನಗಳು ಒಂದು ಮೂರು ವಿಧಾನಗಳಿವೆ ಅಂತಕ್ಕಂಥದ್ದು. ಮೊದಲನೆಯದಾಗಿ ತ್ಯಜಿಸುವುದರ ಮೂಲಕ. ಮೊದಲನೆಯದಾಗಿ ತ್ಯಜಿಸುವುದರ ತ್ಯಜಿಸುವುದರ ಮೂಲಕ ಅಂತಕ್ಕಂಥದ್ದು. ಒಬ್ಬ ವ್ಯಕ್ತಿಯು ನಿಗದಿತ ಪ್ರಾಧಿಕಾರದ ಮುಂದೆ ಒಂದು ಘೋಷಣೆಯನ್ನ ಹೊರಡಿಸುವುದರ ಮೂಲಕ ಆತ ತನ್ನ ಪೌರತ್ವವನ್ನ ಏನ್ ಮಾಡಬಹುದು ಅಂದ್ರ ತ್ಯಜಿಸಿಕೊಳ್ಳಬಹುದು ಅಂತಕ್ಕಂಥದ್ದು. ಅಂತ ವ್ಯಕ್ತಿಯ ಮಕ್ಕಳ ಪೌರತ್ವವು ಕೂಡ ಅಂತ ಸಂದರ್ಭದಲ್ಲಿ ರದ್ದಾಗ್ತದ ಅಂತಕ್ಕಂಥದ್ದು. ಆದರೆ ಅಂತ ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದ ನಂತರ ಅವರು ಮತ್ತೆ ಏನ್ ಮಾಡ್ಬೋದು ಅಂದ್ರ ಪೌರತ್ವವನ್ನ ಪಡೆದುಕೊಳ್ಳಬಹುದಾಗಿದೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದೆ. ಇದು ಮೊದಲನೇದಾಗಿ ತ್ಯಜಿಸುವುದರ ಮೂಲಕ. ಇನ್ನು ಎರಡನೆಯದಾಗಿ ರದ್ದುಪಡಿಸುವುದು. ರದ್ದುಪಡಿಸುವುದು. ಒಬ್ಬ ವ್ಯಕ್ತಿಯ ಪೌರತ್ವ ಯಾವಾಗ ರದ್ದುಪಡಿಸಲಾಗ್ತದೆ ನೋಡ್ರಿ, ಒಬ್ಬ ವ್ಯಕ್ತಿಯು ಸ್ವ ಇಚ್ಛೆಯಿಂದ ಒಬ್ಬ ವ್ಯಕ್ತಿಯು ಸ್ವ ಇಚ್ಛೆಯಿಂದ ವಿದೇಶಿ ಪೌರತ್ವವನ್ನ ವಿದೇಶಿ ಪೌರತ್ವವನ್ನ ಪಡೆದುಕೊಂಡರೆ ಆತನ ಭಾರತೀಯ ಪೌರತ್ವ ತನ್ನಷ್ಟಕ್ಕೆ ತಾನೇ ಏನಾಗ್ತದೆ ಅಂದ್ರ ರದ್ದಾಗ್ತದ ಅಂತಕ್ಕಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿಯು ಬೇರೆ ದೇಶದ ಪೌರತ್ವವನ್ನ ಪಡೆದುಕೊಂಡರೆ ಆತನ ಇಲ್ಲಿಯ ಪೌರತ್ವ ಏನಾಗ್ತದ್ರಿ, ತನ್ನಷ್ಟಕ್ಕೆ ತಾನೇ ರದ್ದಾಗ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ಮೂರನೆಯದಾಗಿ ಮೂರನೆಯದಾಗಿ ಕಸಿದುಕೊಳ್ಳುವುದು. ಮೂರನೆಯದಾಗಿ ಕಸಿದುಕೊಳ್ಳುವುದು. ಕಸಿದುಕೊಳ್ಳುವುದು ಅಂದಾಗ ಒಂದು ಹಲವಾರು ರೀತಿ ನಾವು ಪೌರತ್ವವನ್ನ ಒಬ್ಬ ವ್ಯಕ್ತಿಯಿಂದ ಯಾವಾಗ ಕಸಿದುಕೊಳ್ತೀವಿ ಅಂದ್ರ ಒಂದ್ ನಾಲ್ಕೈದು ಕಾರಣಗಳು ಬರ್ತವು. ಮೊದಲನೆಯದಾಗಿ ಏನಾದ್ರೂ ಒಬ್ಬ ವ್ಯಕ್ತಿಯು ಮೋಸ, ವಂಚನೆ, ಸುಳ್ಳುಗಳಿಂದ ಪೌರತ್ವವನ್ನ ಪಡೆದುಕೊಂಡಿದ್ದರೆ ಆತನ ಪೌರತ್ವವನ್ನ ಕಸಿದುಕೊಳ್ಳಲಾಗುತ್ತದೆ. ಹೌದ್ರಿ, ಮೋಸ, ವಂಚನೆ, ಸುಳ್ಳುಗಳಿಂದ ಪೌರತ್ವವನ್ನ ಪಡೆದುಕೊಂಡಿದ್ರೆ ಆತನ ಪೌರತ್ವವನ್ನ ಕಸಿದುಕೊಳ್ಳಲಾಗುತ್ತದೆ. ಎರಡನೆಯದಾಗಿ ಒಬ್ಬ ವ್ಯಕ್ತಿಯು ಭಾರತೀಯ ಸಂವಿಧಾನಕ್ಕೆ ಅವಿಧೇಯತೆಯನ್ನ ತೋರಿದರೆ ಆತನ ಪೌರತ್ವವನ್ನ ಕಸಿದುಕೊಳ್ಳಲಾಗುತ್ತದೆ. ಮೂರನೆಯದಾಗಿ ಭಾರತವು ಯುದ್ಧದಲ್ಲಿ ತೊಡಗಿದ ಸಂದರ್ಭದಲ್ಲಿ ಶತ್ರು ರಾಷ್ಟ್ರವಿನೊಂದಿಗೆ ವ್ಯವಹರಿಸಿದರೆ ಅಥವಾ ಸಂಪರ್ಕವನ್ನ ಹೊಂದಿದರೆ ಆತನ ಪೌರತ್ವವನ್ನ ಕಸಿದುಕೊಳ್ಳಲಾಗುತ್ತದೆ. ಇನ್ನು ನಾಲ್ಕನೆಯದಾಗಿ ನೋಂದಣಿಯ ಮೂಲಕ ಅಥವಾ ಸಹಜೀಕೃತ ವಿಧಾನದ ಮೂಲಕ ಪೌರತ್ವವನ್ನ ಪಡೆದಂತ ಒಬ್ಬ ವ್ಯಕ್ತಿಯು ಐದು ವರ್ಷಗಳಲ್ಲಿ ಐದು ವರ್ಷಗಳಲ್ಲಿ ಎರಡು ವರ್ಷ ಏನಾದ್ರೂ ಸೆರೆವಾಸವನ್ನ ಅನುಭವಿಸಿದರೆ, ನೋಂದಣಿ ಅಥವಾ ಸಹಜೀಕೃತ ವಿಧಾನದ ಮೂಲಕ ಪೌರತ್ವ ಪಡೆದ ಒಬ್ಬ ವ್ಯಕ್ತಿಯು ಐದು ವರ್ಷಗಳಲ್ಲಿ ಎರಡು ವರ್ಷ ಏನಾದ್ರೂ ಸೆರೆವಾಸವನ್ನ ಅನುಭವಿಸಿದರೆ ಆತನ ಪೌರತ್ವವನ್ನ ಏನ್ ಮಾಡಲಾಗ್ತದಂದ್ರ ಕಸಿದುಕೊಳ್ಳಲಾಗ್ತದ ಅಂತಕ್ಕಂಥದ್ದು. ಹೀಗೆ ಮೂರು ರೀತಿಯಾದಂತ ವಿಧಾನಗಳು ಏನಾಗ್ತಂದ್ರ ಪೌರತ್ವವನ್ನ ಕಸಿದುಕೊಳ್ಳಲು ಅಥವಾ ಕಳೆದುಕೊಳ್ಳಲು ಏನಾಗ್ತದ ವಿಧಾನಗಳಾಗಿವೆ ಅಂತಕ್ಕಂಥದ್ದು. ಇನ್ನ ಕೆಲವೊಂದು ವ್ಯಕ್ತಿಗಳಿಗೆ ನಾವು ದ್ವಿಪೌರತ್ವದ ಪರಿಕಲ್ಪನೆಯನ್ನ ಜಾರಿಗೊಳಿಸಲಾಗಿದೆ ಅಂತಕ್ಕಂಥದ್ದು. ಭಾರತದಲ್ಲಿಯೂ ಕೂಡ ಇಂತಹ ದ್ವಿಪೌರತ್ವ ಜಾರಿಗೆ ಬರ್ತದೆ. ದ್ವಿಪೌರತ್ವ ಅಂದ್ರ ರಾಷ್ಟ್ರ ಮತ್ತು ರಾಜ್ಯದ ಪೌರತ್ವವಲ್ಲ, ಭಾರತದ ಒಂದು ಪೌರತ್ವ, ಇನ್ನು ವಿದೇಶದ ಪೌರತ್ವ ಅಂತಕ್ಕಂಥದ್ದು. ಈ ದ್ವಿ ಪೌರತ್ವ ಪರಿಕಲ್ಪನೆಯನ್ನ ಹತ್ತೊಂಬತ್ ನೂರ ಐವತ್ತೈದರ ಕಾಯ್ದೆಗೆ ಎರಡ್ ಸಾವಿರದ ಮೂರು ಡಿಸೆಂಬರ್ ತಿಂಗಳಿನಲ್ಲಿ ಎರಡ್ ಸಾವಿರದ ಮೂರು ಡಿಸೆಂಬರ್ ತಿಂಗಳಿನಲ್ಲಿ ತಿದ್ದುಪಡಿಯನ್ನ ಮಾಡುವುದರ ಮೂಲಕ ಈ ದ್ವಿ ಪೌರತ್ವ ಪೌರತ್ವಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ ಅಂತಕ್ಕಂಥದ್ದು. ಅಂದ್ರ ಯಾರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ ಅಂದ್ರ ವಿದೇಶದಲ್ಲಿ ವಾಸವಾಗಿರುವ ಭಾರತೀಯ ಮೂಲದ ವ್ಯಕ್ತಿಗಳಿಗೆ, ವಿದೇಶದಲ್ಲಿ ವಾಸವಾಗಿರುವ ಭಾರತೀಯ ಮೂಲದ ವ್ಯಕ್ತಿಗಳಿಗೆ ದ್ವಿಪೌರತ್ವಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಹದಿನಾರು ರಾಷ್ಟ್ರಗಳಲ್ಲಿ ಹದಿನಾರು ರಾಷ್ಟ್ರಗಳಲ್ಲಿ ವಾಸವಾಗಿರುವ ಭಾರತೀಯ ಮೂಲದ ವ್ಯಕ್ತಿಗಳಿಗೆ ನಾವು ಏನ್ ಮಾಡಿದ್ವಿ ಅಂದ್ರ ಈ ದ್ವಿಪೌರತ್ವವನ್ನ ನೀಡಲಾಗಿದೆ ಅಂತಕ್ಕಂಥದ್ದು. ಎಕ್ಸಾಂಪಲ್ ಆಗಿ ಅಮೆರಿಕ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಫಿನ್ಲ್ಯಾಂಡ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಹೀಗೆ ಅನೇಕ ರಾಷ್ಟ್ರಗಳು ಅಂದ್ರೆ ಒಂದು ಹದಿನಾರು ರಾಷ್ಟ್ರಗಳಲ್ಲಿ ವಾಸವಾಗಿರ್ತಕ್ಕಂಥ ಭಾರತೀಯ ಮೂಲದ ವ್ಯಕ್ತಿಗಳಿಗೆ ಈ ದ್ವಿಪೌರತ್ವವನ್ನ ಏನ್ ಮಾಡಲಾಗಿದೆ ಅಂದ್ರ ಕಲ್ಪಿಸಿಕೊಡಲಾಗಿದೆ ಅಂತಕ್ಕಂಥದ್ದು. ಇದಕ್ಕೂ ಕೂಡ ನಾವ್ ಏನ್ ಮಾಡಿದೀವಿ, ಅವಕಾಶವನ್ನ ನೀಡಲಾಗಿದೆ. ಇನ್ನನ ಭಾರತ ಸಂವಿಧಾನದ ಎರಡನೇ ಭಾಗದಲ್ಲಿ ಐದನೇ ವಿಧಿಯಿಂದ ಹಿಡಿದು ಹನ್ನೊಂದನೇ ವಿಧಿಯವರೆಗೆ ಪೌರತ್ವಕ್ಕೆ ಸಂಬಂಧಪಟ್ಟಂತ ವಿಧಿಗಳಾಗಿವೆ ಅಂತಕ್ಕಂಥ ಬಗ್ಗೆ ಹೇಳಲಾಯಿತು. ಹಂಗಾರ ಯಾವ್ಯಾವ ವಿಧಿ ಏನೇನ್ ತಿಳಿಸ್ಕೊಡ್ತದ ನೋಡ್ರಿ. ಮೊದಲನೇದಾಗಿ ಐದನೇ ವಿಧಿ. ಈ ಐದನೇ ವಿಧಿಯು ಭಾರತ ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿನ ಪೌರತ್ವದ ಬಗ್ಗೆ ಏನ್ ಮಾಡ್ತದಂದ್ರ ತಿಳಿಸಿಕೊಡ್ತದ. ಅದರ ಜೊತೆಗೆ ಆರನೇ ವಿಧಿಯು ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರ ಪೌರತ್ವದ ಬಗ್ಗೆ ನಮಗ್ ತಿಳಿಸಿಕೊಡ್ತದ. ಏಳನೇ ವಿಧಿಯು ಭಾರತದಿಂದ ವಲಸೆ ಹೋದವರ ಪೌರತ್ವದ ಬಗ್ಗೆ ನಮಗೇನ್ ಮಾಡಿರ್ತದಂದ್ರ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಅದರ ಜೊತೆಗೆ ಎಂಟನೇ ವಿಧಿಯು ಭಾರತದ ಹೊರಗೆ ನೆಲೆಸಿದ ಭಾರತೀಯ ಮೂಲದ ವ್ಯಕ್ತಿಗಳ ಪೌರತ್ವದ ಬಗ್ಗೆ ಈ ಎಂಟನೇ ವಿಧಿ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಒಂಬತ್ತನೇ ವಿಧಿಯು ಭಾರತದ ಸ್ವ ಇಚ್ಛೆಯಿಂದ ಭಾರತದ ಪೌರತ್ವವನ್ನ ಸ್ವ ಇಚ್ಛೆಯಿಂದ ಭಾರತ ಪೌರತ್ವ ಯಾವಾಗ ಕಳೆದುಕೊಳ್ತಾರಂದ್ರ ಸ್ವ ಇಚ್ಛೆಯಿಂದ ವಿದೇಶಿ ಪೌರತ್ವವನ್ನ ಒಬ್ಬ ವ್ಯಕ್ತಿ ಪಡೆದುಕೊಂಡರೆ ಆತನ ಭಾರತೀಯ ಪೌರತ್ವ ಏನಾಗ್ತದ, ರದ್ದಾಗ್ತದ ಅಂತಕ್ಕಂಥದ್ದು ಈ ಒಂಬತ್ತನೇ ವಿಧಿ ತಿಳಿಸಿಕೊಡ್ತದ. ಇನ್ನು ಹತ್ತನೇ ವಿಧಿಯು ಭಾರತದ ಪೌರತ್ವವನ್ನ ಮುಂದುವರಿಸುವುದರ ಬಗ್ಗೆ ಏನ್ ಮಾಡ್ತದಂದ್ರ ತಿಳಿಸಿಕೊಡ್ತದ. ಇನ್ನು ಹನ್ನೊಂದನೇ ವಿಧಿ, ಈಗಾಗಲೇ ಹನ್ನೊಂದನೇ ವಿಧಿ ಹೇಳಿದ್ದೀನಿ, ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆಗಳನ್ನ ರೂಪಿಸ್ತಕ್ಕಂಥ ಒಂದು ಅಧಿಕಾರ ಯಾರಿಗೆ ಕಂಡು ಬರ್ತದ, ಸಂಸತ್ತಿಗೆ ಅಥವಾ ಪಾರ್ಲಿಮೆಂಟ್ಗೆ ಏನಾಗ್ತದ ಅಂದ್ರ ಕಂಡು ಬರ್ತದ ಅಂತಕ್ಕಂಥದ್ದು. ಇವು ಐದರಿಂದ ಹನ್ನೊಂದನೇವರೆಗಿನ ವಿಧಿಗಳು ಯಾವುದಕ್ಕೆ ಸಂಬಂಧಪಟ್ಟಂತೆ ನೋಡ್ತೀವಿ ಅಂದ್ರ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ನೋಡ್ತೀವಿ. ಅದರ ಜೊತೆಗೆ ನಾವು ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಪ್ರತಿ ವರ್ಷ ಜನವರಿ ಒಂಬತ್ತರಂದು ಪ್ರತಿ ವರ್ಷ ಜನವರಿ ಒಂಬತ್ತರಂದು ಪ್ರವಾಸಿ ಭಾರತೀಯ ದಿವಸವನ್ನಾಗಿ ಏನ್ ಮಾಡಲಾಗ್ತದಂದ್ರ ಆಚರಣೆಯನ್ನ ಮಾಡಲಾಗ್ತದ. ಇದನ್ನ ಯಾಕೆ ಜನವರಿ ಒಂಬತ್ತರಂದು ಆಚರಣೆ ಮಾಡ್ತಾರಂದ್ರ ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದಲ್ರಿ ಹತ್ತೊಂಬತ್ ನೂರ ಹದಿನೈದು ಎರಡ್ ಸಾವಿರದ ಹದಿನೈದಲ್ಲ ಹತ್ತೊಂಬತ್ ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಏನ್ ಮಾಡ್ತಾರೆ, ಜನವರಿ ಒಂಬತ್ತರಂದು ಭಾರತಕ್ಕೆ ಬರ್ತಾರೋ. ಅದರ ಸವಿ ನೆನಪಿಗಾಗಿ ಪ್ರತಿ ವರ್ಷ ನಾವು ಜನವರಿ ಒಂಬತ್ತರನ್ನ ಪ್ರವಾಸಿ ಭಾರತೀಯ ದಿವಸವನ್ನಾಗಿ ಏನ್ ಮಾಡಲಾಗ್ತದಂದ್ರ ಆಚರಣೆ ಮಾಡಲಾಗ್ತದ. ಇವತ್ತಿನ ಒಂದು ತರಗತಿಯಲ್ಲಿ ಈ ಪೌರತ್ವ ಅಥವಾ Citizenship ಗೆ ಸಂಬಂಧಪಟ್ಟಂತ ಒಂದು ವಿಷಯವನ್ನ ನೋಡಲಾಯಿತು ಅಂತಕ್ಕಂಥದ್ದು. ಇನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.